ಸ್ನೇಹಿತರೆ ನಮಸ್ಕಾರ, ತಮ್ಮೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸುಸ್ವಾಗತ. ಸ್ನೇಹಿತರೆ, ನಾವು ಆ, ಕನ್ನಡದ ಪಠ್ಯಪುಸ್ತಕದಲ್ಲಿರುವಂತಹ ಕವಿಗಳ ಪರಿಚಯವನ್ನ ನೋಡ್ಕೊತಾ ಇದ್ದೀವಿ. ಈಗಾಗಲೇ ನಾವು ಹಲವು ಆ, ಕವಿಗಳ ಪರಿಚಯ ಮಾಡಿದ್ದಾಗದ. ಸ್ನೇಹಿತರೆ, ಇಲ್ಲಿ ಹತ್ತನೇ ತರಗತಿ ಪಠ್ಯಪುಸ್ತಕ ಭಾಗ ಎರಡರಲ್ಲಿ ನಾವು ನೋಡ್ತಾ ಇದ್ವಿ. ಸೊ ಈಗ ನಾವು ಏನಂದ್ರೆ ಪದ್ಯಪಾಠ ಎಂಟು, ಕೆಮ್ಮನೆ ಮೀಸೆ ಒತ್ತನೆ ಎನ್ನುವಂತ ಪಾಠ, ಪದ್ಯಪಾಠ ಏನಿದೆ, ಈ ಪದ್ಯದ ಕವಿ ಪಂಪ. ಆ ಪಂಪನ ಕುರಿತಾಗಿ ನಾವಿಲ್ಲಿ ಗಮನಿಸ್ಕೊಂತ ಬರಬೇಕು. ಸೊ ಹಾಗಾದ್ರೆ ಇಲ್ಲಿ ಪಂಪ ಮಹಾಕವಿ ಏನಿದೆ ಅವ್ರ ಕುರಿತಾಗಿ ಪುಸ್ತಕದಲ್ಲಿ ಏನ್ ಕೊಟ್ಟರ ಅದನ್ನು ಮೊದಲು ತಿಳಿಯೋಣ. ಆಮೇಲೆ ಇನ್ನೂ ಹೆಚ್ಚಿನ ವಿಚಾರಗಳನ್ನ ನಾನು ನಿಮ್ಗೆ ತಿಳಿಸ್ತಾ ಬರ್ತೀನಿ. ಸೊ ಹಿಂದಿಂದ ಏನಂದ್ರೆ ಲಕ್ಷ್ಮೀಶನ್ ಬಗ್ಗೆ ತಿಳ್ಕೊಂಡಿದ್ವಿ ನೋಡಿ. ಪಂಪ ಮಹಾಕವಿ ವೆಂಗಿ ಮಂಡಲದ ವೆಂಗಿಪೆಳು, ವೆಂಗಿ ಮಂಡಲದ ವೆಂಗಿಪೆಳು ಎನ್ನುವಂತ ಅಗ್ರಹಾರದವನು. ಇದ್ರ ಮೇಲೆ ಕೂಡ ಕ್ವಶನ್ ಆಗ್ಬೋದು. ಈ ಕೆಳಗಿನ ಯಾವ ಕವಿಯು ವೆಂಗಿ ಮಂಡಲದ ವೆಂಗಿಪೆಳೆಯ ವೆಂಗಿಪೆಳು ಎನ್ನುವಂತ ಅಗ್ರಹಾರದವನಾಗಿದ್ದಾನೆ ಅಂತೇಳಿ, ಅದು ನಮ್ಮ ಪಂಪ ಕವಿಯಾಗಿರ್ತಾನೆ. ಈತನ ಕಾಲ ಸಾಮಾನ್ಯ ಶಕ ಒಂಬೈನೂರ ಎರಡರಲ್ಲಿ ಜನಿಸಿದ್ದ ಅಂತ ಹೇಳಾಗತ್ತ. ಕೃಷ್ಣ ಮತ್ತು ಗೋದಾವರಿ ನದಿಗಳ ನಡುವಿನ ಸ್ಥಳವೇ ಈ ವೆಂಗಿಪೆಳು. ಇದು ಕೂಡ ಕ್ವಶನ್ ಆಗಬಹುದು. ಆ ವೆಂಗಿಪೆಳು ಈ ಡ್ಯಾಶ್ ನದಿಗಳ ನಡುವಿನ ಸ್ಥಳವಾಗಿತ್ತು ಅಂತೇಳಿ, ಕೃಷ್ಣ ಮತ್ತು ಗೋದಾವರಿ. ಅತ್ಯಂತ ನಿಸರ್ಗ ಸೌಂದರ್ಯದಿಂದ ಕೂಡಿರುವಂತಹ ತಾಣ. ಚಾಲುಕ್ಯರ ಅರಕೇಸರಿ ಏನಿದೆಲ್ಲ, ಆ, ವೇಮುಲವಾಡದ ಅರಿಕೇಸರಿ, ಅರಿಕೇಸರಿ ಆಸ್ಥಾನದ ಕವಿಯಾಗಿರ್ತಾನೆ. ಈ ಅರಿಕೇಸರಿ ಒಬ್ಬ ಸಾಮಂತ ಕವಿಯಾಗಿದ್ದ, ಗೊತ್ತಿರ್ಲಿ. ಅದಕ್ಕಾಗಿ ನಮ್ಮ ಪಂಪನಿಗೆ ಕವಿಚಕ್ರವರ್ತಿ ಎನ್ನುವಂತ ಬಿರುದು ಬರ್ಲಿಲ್ರಿ. ಇನ್ನು ಈ ಒಂದು ಎರಡು ಕೃತಿಗಳು, ಒಂದು ಆದಿಪುರಾಣ ಅಲೌಕಿಕ ಕಾವ್ಯ, ಇನ್ನು ವಿಕ್ರಮಾರ್ಜುನ ವಿಜಯಂ ಅಥವಾ ಅಥವಾ ಪಂಪ ಭಾರತ ಲೌಕಿಕ ಕಾವ್ಯ. ವಿಕ್ರಮಾರ್ಜುನ ವಿಜಯ ಏನಿದೆ ಅಲ್ಲ, ಪಂಪ ಭಾರತ ಎನ್ನುವಂತ ಹೆಸರು ಪಡ್ಕೊಂಡದ. ಪಂಪ ರತ್ನತ್ರಯರಲ್ಲಿ ಮೊದಲನೇದವನಾಗಿರ್ತಾನೆ. ಇವನಿಗೆ ಸರಸ್ವತಿ ಮಣಿಹಾರ, ಸಂಸಾರ ಸಾರೋದಯ, ಕವಿತಾ ಗುಣಾರ್ಣವ, ನಾಡೋಜ ಎನ್ನುವಂಥ ಬಿರುದುಗಳಿದಾವ. ಎರಡ್ ಸಾವಿರದ ಇಪ್ಪತ್ತೊಂದರ T T S F D A question, I think ಎರಡ್ ಸಾವಿರದ ಇಪ್ಪತ್ತೊಂದರ ಎಫ್ ಡಿ ಎ ಕ್ವಶನ್ ನಾಡೋಜ ಯಾರು ಬಿರುದು ಅಂತ ಕೇಳಿದ್ರು, ಅದು ಪಂಪಂದಾಗಿತ್ತು. ಓಕೆ, ವೇದವ್ಯಾಸರ ಮಹಾಭಾರತವನ್ನ ಆಧರಿಸಿ ವೇದವ್ಯಾಸರ ಮಹಾಭಾರತವನ್ನ ಆಧರಿಸಿ ಈತ ವಿಕ್ರಮಾರ್ಜುನ ವಿಜಯ ಎನ್ನುವಂತ ಒಂದು ಕೃತಿಯನ್ನ ಬರಿತಾ ಬರ್ತಾನೆ. ಹ್ಮ್ ಅದು ಗೊತ್ತಿರ್ಲಿ. ಈ ಕೃತಿಯೊಳಗ ಇವ ಏನ್ ಮಾಡಿದನ, ತನ್ನ ಆಶ್ರಯದಾತನಾಗಿರುವಂತ ಅರಿಕೇಸರಿಯನ್ನ ಯಾರಿಗೆ ಹೋಲಿಸಿದನ್ರಿ ಅವನು? ಅರ್ಜುನನಿಗೆ ಸಮೀಕರಿಸಿ ಬರಿತಾ ಬರ್ತಾನೆ. ಹಂಗಾಗಿ ಇವನ ಕೃತಿ ವಿಕ್ರಮಾರ್ಜುನ ವಿಜಯ. ಇದೊಂದು ಲೌಕಿಕ ಕಾವ್ಯ. ಓಕೆ, ಲೌಕಿಕ ಕಾವ್ಯ ಗೊತ್ತಿರ್ಲಿ. ಇದನ್ನ ಡಿ ಎಲ್ ನರಸಿಂಹಾಚಾರ್ಯ ಅವರು ಏನಪ್ಪಾ ಅಂದ್ರೆ ಸಂಪಾದಿಸಿರ್ತಾರ. ಸೊ ದ್ವಿತೀಯಾಶ್ವಾಸ ದ್ವಿತೀಯ ಆಶ್ವಾಸದಿಂದ, ಯಾವುದು ಈ ಕೃತಿಯ ದ್ವಿತೀಯ ಆಶ್ವಾಸ ಅಂದ್ರೆ ಎರಡನೇ ಆಶ್ವಾಸದಿಂದ ಕೆಮ್ಮನೆ ಮೀಸ ಒತ್ತನೆ ಎನ್ನುವಂತಹ ಪದ್ಯ ಭಾಗವನ್ನ ಇಲ್ಲಿ ನಾವು ನೋಡ್ತಾ ಬರ್ತೀವಿ. ಸೊ ಇದು ಏನಂದ್ರೆ ಈ ಒಂದು ಪದ್ಯದ ಕುರಿತಾಗಿ, ಕವಿಯ ಕುರಿತಾಗಿ ಒಂದ್ ಸ್ವಲ್ಪ ವಿಚಾರ. ಇವನ್ ಬಗ್ಗೆ ನಾವು ಒಂಚೂರು ಹೆಚ್ಚಿಗೆ ತಿಳ್ಕೊಳ್ಳೋಣ, ಗಮನಿಸ್ಕೊಡ್ರಿ. ನಮ್ಮ ಆದಿಕವಿ ಪಂಪ.
ಸೊ ಇವನ್ ಎರಡು ಕೃತಿಗಳು ಅಂತ ಬಂದ್ರ ಆದಿಪುರಾಣ ಒಂದು ಅಲೌಕಿಕ ಕಾವ್ಯ, ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತ ಅಂತಕ್ಕಂಥದ್ದು ಒಂದು ಲೌಕಿಕ ಕಾವ್ಯವಾಗಿ ಕಂಡುಬರ್ತದ. ಅಲೌಕಿಕ ಅಥವಾ ಆಧ್ಯಾತ್ಮಿಕ ಅಂತ ಹೇಳ್ರಿ. ಅಲೌಕಿಕ ಅಥವಾ ಆಧ್ಯಾತ್ಮಿಕ ಅಥವಾ ಆಗಮಿಕ ಎಲ್ಲವೂ ಒಂದೇ ರೀ. ಅಲೌಕಿಕ, ಆಧ್ಯಾತ್ಮಿಕ ಮತ್ತು ಆಗಮಿಕ ಅಂತ ಹೇಳ್ರಿ, ಎಲ್ಲವೂ ಕೂಡ ಒಂದೇ ಆಗಿರ್ತದ. ಒಂದೇ ನಿಮಿಷ. ಪಂಪನ ಬಗ್ಗೆ ನಾವು ಇನ್ನಷ್ಟು ತಿಳ್ಕೊಬೇಕು ಅಂದ್ರ ಪಂಪ ಗಮನಿಸ್ಕೋಬೇಕು. ಈ ಕೃತಿಯನ್ನು ರಚನೆ ಮಾಡಿದ್ದು ಒಂಬೈನೂರ ನಲವತ್ತೊಂದರ ಸಮಯ ಅಂತ ಹೇಳ್ತಾರ. ತಂದೆ ಭೀಮಪ್ಪಯ್ಯ, ತಾಯಿ ಅಬ್ಬಣಬ್ಬ. ಯಾಕ ತಾಯಿ ಹೇಳ್ತಾ ಇದ್ದೀನಿ ಅಂತಂದ್ರೆ ಆ ಗ್ರೂಪ್ ಸಿ ಒಳಗ ಒಂದ್ಸಲ ಕೇಳಿದನ ಪಂಪನ ತಾಯಿ ಹೆಸರೇನು ಅಂತೇಳಿ. ಪಂಪನ ತಾಯಿ ಅಬ್ಬಣಬ್ಬೆ ಅಬ್ಬಲಬ್ಬೆ ಅಂತ ಬರ್ತಾಳ. ಅಬ್ಬಲಬ್ಬೆ ಅಲ್ಲ, ಅಬ್ಬಲಬ್ಬೆ ಅಂತ ಬಂದ್ರೆ ಅದು ರನ್ನನ ತಾಯಿ ಆಗಿರ್ತಾರ. ಓಕೆ, ಇನ್ನ ಇವನ ತಂದೆ ಜಿನವಲ್ಲಭ ಕುರ್ಕ್ಯಾಲ ಶಾಸನದ ಕರ್ತೃ, ಗುರು ದೇವೇಂದ್ರ ಮುನಿ ಆಗಿರ್ತಾರೆ. ಓಕೆ, ಇವನಿಗೆ ಸರಸ್ವತಿ ಮಣಿಹಾರ, ಸಂಸಾರ ಸಾರೋದಯಂ, ಸುಖವಿಜನ ಮನೋಮಾನಸೋತ್ತಂಸ, ಆಮೇಲೆ ಪುರಾಣ ಕವಿ, ಕವಿತಾ ಗುಣಾರ್ಣವ, ನಾಡೋಜ ಎನ್ನುವಂತ ಬಿರುದುಗಳದ ನೋಡ್ರಿ. ಸುಖವಿಜನ, ಮನೋಮಾನಸೋತ್ತಂಸ, ಹಂಸ ಎನ್ನುವಂತ ಬಿರುದುಗಳು ಇವನಿಗೆ ಕಂಡುಬರ್ತತಿ. ಪಂಪ ಕವಿತಾ ಗುಣಾರ್ಣವನಾದ್ರೆ ಅರಿಕೇಸರಿ ಗುಣಾರ್ಣವ ಎನ್ನುವಂತ ಬಿರುದನ್ನು ಹೊಂದಿರ್ತಾನೆ ನೋಡ್ರಿ. ಇದು ಗೊತ್ತಿರ್ಲಿ. ಓಕೆ, ಹಾಗಾದ್ರೆ ಇಲ್ಲಿ ನೋಡ್ರಿ, ಇವನ ತಾಯಿ ಏನಿದಾಳಲ್ಲ, ಪಂಪನ ತಾಯಿ ಅಣ್ಣಿಗೇರಿಯವಳು. ಅಣ್ಣಿಗೇರಿಯೊಳಗ ಜೋಯಿ ಸಿಂಗ ಅಂತ ಬರ್ತಾನ. ಆ ಜೋಯಿ ಸಿಂಗನ ಮಗಳಾಗಿರ್ತಾಳ ಅಬ್ಬಣಬ್ಬೆ. ಹ್ಮ್ ಸೊ ಪಂಪನ ತಮ್ಮ ಜಿನವಲ್ಲಭ ಆಂಧ್ರ ಪ್ರದೇಶದ ಒಂದು ಕುರ್ಕ್ಯಾಲ ಶಾಸನ ಏನ್ ಕಂಡು ಬರುತ್ತಲ್ರಿ, ಸೊ ಈಗ ಅದು ತೆಲಂಗಾಣದಲ್ಲಿ ಕಂಡು ಬರುತ್ತೆ. ಆ ಕುರ್ಕ್ಯಾಲ ಶಾಸನದ ರಚನೆಕಾರ ಅಂತ ಹೇಳ ಹೇಳಾಗತ್ತ. ಸೊ ಇನ್ನು ನಾಗರಾಜ ಎನ್ನುವಂತ ಕವಿ ಪಂಪನ ಕುರಿತಾಗಿ ಹೇಳ್ತಾ ಬರ್ತಾನ್ರಿ. ಏನಂತ? ಪಸರಿಪ ಕನ್ನಡ ಕೊಡೆಯ ನೂರವನ್ನೇ ಸತ್ಕವಿ ಪಂಪನಾವಗಂ. ವೆರಿ ವೆರಿ ಇಂಪಾರ್ಟೆಂಟ್, ಇದು ಕೂಡ ಕ್ವಶನ್ ಆಗದ. ಏನದು? ಪಸರಿಪ ಕನ್ನಡ ಕೊಡೆಯ ನೂರವನ್ನೇ ಸತ್ಕವಿ ಪಂಪನಾವಗಂ ಎಂದು ಹೇಳಿದವನ್ ಯಾರು ಅಂತ ಕೇಳಿದ್ರೆ ಆತ ನಾಗರಾಜ, ಹದಿನೈದನೇ ಶತಮಾನದ ಕವಿ. ಹ ಅದು ಗೊತ್ತಿರ್ಲಿ. ಮುಂದಿನ ಕಬ್ಬಮನ್ನೆಲ್ಲ ಮುನ್ನೆಕ್ಕಿ ಮೆಟ್ಟಿದವು ತನ್ನ ಕಾವ್ಯಗಳು. ತನ್ನ ಕೃತಿಗಳ ಕುರಿತಾಗಿ ಹೇಳಿಕೊಂಡ ಕವಿ ಯಾರು ಅಂತ ಕೇಳಿದ್ರು ಕೂಡ ಪಂಪನೇ ಅಂತ ಹೇಳ್ತಾ ಬರ್ತೀರಿ, ಪಂಪ. ಇನ್ನು ನಾಗ್ಲೇ ಹೇಳ್ದಂತೆ ಇಲ್ಲಿ ಬರೋಣ, ಗಮನಿಸ್ಕೊಡ್ರಿ. ಆದಿಪುರಾಣ ಅಲೌಕಿಕ, ಆಗಮಿಕ ಅಥವಾ ಆಧ್ಯಾತ್ಮಿಕ ಕಾವ್ಯ. ವಿಕ್ರಮಾರ್ಜುನ ವಿಜಯ ಅಂತಕ್ಕಂಥದ್ದು ಏನಿದೆ ಅದು ಪಂಪ ಭಾರತ ಎನ್ನುವಂಥ ಹೆಸರಿನಲ್ಲಿ ಬರ್ತೈತಿ, ಲೌಕಿಕ ಕಾವ್ಯವಾಗಿ ಬರ್ತೈತಿ. ಆದಿಪುರಾಣ ಈ ಒಂದು ಮೊದಲೇ ಕೃತಿ ರೀ. ಜನಸೇನಾಚಾರ್ಯರ ಸಂಸ್ಕೃತದ ಪೂರ್ವ ಪುರಾಣವನ್ನ ಆಧಾರವಾಗಿಟ್ಕೊಂಡು ಬರೆಯಲ್ಪಟ್ಟದು. ವೃಷಭನಾಥ ಮೊದಲೇ ತೀರ್ಥಂಕರರ ಕುರಿತಾಗಿ ಮಾಹಿತಿ ಕೊಡುತ್ತಾ ಹದಿನಾರು ಆಶ್ವಾಸಗಳು ಒಳಗೊಂಡಿರುವಂತ ಚಂಪು ಕಾವ್ಯ.
ಭರತ ಬಾಹುಬಲಿಯ ಪ್ರಸಂಗ ಕೂಡ ನೋಡ್ತಾ ಬರ್ತೀರಿ. ಎರಡನೇ ಕೃತಿ ರೀ ಒಂದು ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತ, ಹದಿನಾಲ್ಕು ಆಶ್ವಾಸಗಳನ್ನು ಹೊಂದದ ಅರಿಕೇಸರಿ. ಏನಪ್ಪಾ ಅಂದ್ರ ಇಲ್ಲಿ ಈ ಕಾವ್ಯದ ನಾಯಕ, ಇವನ ಒಂದು ಆಶ್ರಯದಾತ. ಇನ್ನು ಈ ಅರಿಕೇಸರಿ ಏನ್ ಮಾಡ್ತಾನೆ, ಇವನಿಗೆ ಧರ್ಮಪುರ ಎನ್ನುವಂತ ಅಗ್ರಹಾರವನ್ನ ದಾನ ಕೊಟ್ಟಿರ್ತಾನಂತ. ಇದ್ರ ಉಲ್ಲೇಖ ನೀವು ಜಿನವಲ್ಲಭನ ಶಾಸನ ಅಥವಾ ಕುರ್ಕ್ಯಾಲ ಶಾಸನ. ಆ ಕುರ್ಕ್ಯಾಲ ಶಾಸನಕ್ಕೆ ಗಂಗಾಧರಂ ಶಾಸನ ಅಂತ ಕೂಡ ಕರೀತಾರ, ಜಿನವಲ್ಲಭನ ಶಾಸನ ಅಂತ ಕೂಡ ಕರೀತಾರ. ಆ ಅದೇ ರೀತಿಯಾಗಿ ಗಂಗಾಧರಂ ಶಾಸನ ಅಂತ ಕೂಡ ಕರೀತಾರ, ಗೊತ್ತಿರ್ಲಿ ರೀ. ಇನ್ನ ಅದ್ರೊಳಗ ಒಂದ್ ನುಡಿ ಬರ್ತದ, ಯಾವ್ದ್ರಾಗ ವಿಕ್ರಮಾರ್ಜುನ ವಿಜಯ ಕೃತಿ ಒಳಗ ಒಂದ್ ನುಡಿ ಬರ್ತದ, ಏನಂತಂದ್ರ ಬೆಳಗುವಿನಲ್ಲಿ ಲೌಕಿಕಮನ್ ಅಲ್ಲಿ ಜಿನಾಗಮಂ. ಆ ಇದು ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತದಲ್ಲಿ ಬರುವಂತ ನುಡಿ, ಇದು ಕೂಡ ಕ್ವಶನ್ ಆಗಬಹುದು. ಆ ಈ ನುಡಿ ಪಂಪನ ಯಾವ ಕೃತಿಯಲ್ಲಿ ಕಂಡು ಬರುತ್ತ ಅಥವಾ ಈ ನುಡಿ ಯಾರ್ದು ಅಂತ ಹೇಳಿ ನೋಡ್ರಿ. ಇವನಿಗೆ ತನ್ನ ಬನವಾಸಿ ಮೇಲೆ ತುಂಬಾ ಅಂದ್ರೆ ತುಂಬಾ ಪ್ರೀತಿ. ಅರಂಕುಶ ಮಿಟ್ಟೊಡಂ ನೆನವುದನ್ನ ಮನ ಬನವಾಸಿ ದೇಶಮಂ ಅಂತ ಹೇಳಿದಾನ. ತನ್ನ ಕೃತಿಯೊಳಗ ಅರ್ಜುನನ ಮೂಲಕ ಎಣಿಸಿರುವಂತದ್ದು ಕಂಡು ಬರ್ತೈತಿ. ಬಹಳ ಅದ್ಭುತವಾಗಿರುವಂತಹ ತನ್ನ ಪ್ರೇಮವನ್ನ ಬನವಾಸಿ ಮೇಲೆ ವ್ಯಕ್ತಪಡಿಸ್ತಾ ಬರ್ತಾನ್ರಿ. ಓಕೆ, ಇನ್ನ ಇವನ ಭಾಷೆ ತಾನು ಹೇಳ್ತಾ ಬರ್ತಾನ, ಎನ್ನ ಭಾಷೆ ಸೊ ಕುರ್ತಾಗಿ ಅವ್ನು ಹೇಳುವಂಥದ್ದು ಎನ್ನ ನುಡಿ ಟಾಟ ಢಾಡಣಂ ಅಂತ ಹೇಳ್ತಾ ಬರ್ತಾನೆ. ಆ ಸೊ ತನ್ನ ಭಾಷೆಯ ಮೇಲೂ ಕೂಡ ಅದ್ ಬಹಳಷ್ಟು ಪ್ರೀತಿ ಅವನಿಗೆ. ಸೊ ಈತನ ಏನಪ್ಪಾ ಅಂದ್ರ ಪಂಪ ಕನ್ನಡದ ಕಾಳಿದಾಸ ಅಂತ ಹೇಳಿದಂಥವ್ರು ಕೇಳಬಹುದು ತೀನಂ ಶ್ರೀಕಂಠನವ್ರಿ. ತೀನಂ ಶ್ರೀಕಂಠನವರು ಪಂಪನನ್ನ ಕನ್ನಡದ ಕಾಳಿದಾಸ ಅಂತ ಕರೆದ್ರೆ, ಮನುಷ್ಯ ಜಾತಿ ಮನುಷ್ಯ ಜಾತಿ ತಾನೊಂದೇ ವಲಮ್ ಅಂತ ಪಂಪ ಹೇಳಿರ್ತಾನೆ. ಇದು ಕೂಡ ಕ್ವಶನ್ ಆಗ್ಯದ. ಮನುಷ್ಯ ಜಾತಿ ತಾನೊಂದೇ ವಲಂ ಎಂದು ಹೇಳಿದವನು ಯಾರು? ಅದು ಪಂಪ. ಶತ್ರುಗಳಿಗೆ ತನ್ನನ್ ತಾನು ಯಾರು ಒಪ್ಪಿಸ್ಕೊಂತಾರಲ್ಲ ಅಂತ ರಾಜರು, ಶರಣಾಗತ ರಾಜರು ಆಗುವಂತ ರಾಜರನ್ನ ಈತ ಪಗರಣದರಸ ಅಂತ ಕರೆದಾನ. ಶತ್ರುಗಳಿಗೆ ತನ್ನನ್ನ ಒಪ್ಪಿಸಿಕೊಳ್ಳುವಂತ ರಾಜರನ್ನ ಪಗರಣದರಸ ಅಂತ ಕರೆದಾನ. ಇನ್ನು ಕುವೆಂಪು ಅವರು ಪಂಪನನ್ನು ಆದಿಕವಿ, ಜಗದ ಕವಿ, ಮಹಾಕವಿ ಅಂತ ಕರೆದಾರ್ರಿ, ಗೊತ್ತಿರ್ಲಿ. ಇನ್ನು ನಮ್ಮ ಮುಳಿಯ ತಿಮ್ಮಪ್ಪಯ್ಯನವ್ರು ನೋಡ್ರಿ, ನಾಡೋಜನಾದ ಪಂಪ ಬರೀ ಕವಿಯಲ್ಲ, ಸಾವಿರ ವರ್ಷಕ್ಕೆ ಹಿಂದಿನ ರಾಷ್ಟ್ರೀಯ ಪುರುಷರಲ್ಲಿ ಆತ ಒಬ್ಬ ಅಂತ ಇವರು ಹೊಗಳ್ಯಾರ್ರಿ ಮುಳಿಯ ತಿಮ್ಮಪ್ಪಯ್ಯನವರು. ಓಕೆ, ಇದು ಗೊತ್ತಿರ್ಲಿ ರೀ. ಸೊಬಗಿನ ಬಳ್ಳಿ ಎನ್ನುವಂತ ಕೃತಿ ಬರೆದಂತ ಮುಳಿಯ ತಿಮ್ಮಪ್ಪಯ್ಯ. ಇಷ್ಟು ವಿಚಾರಗಳೇನಂದ್ರೆ ನಾವು ಪಂಪನ್ ಕುರಿತಾಗಿ ಒಂಚೂರು ನೋಡ್ಕೋಬೇಕು. ಕೆಲವೊಂದಿಷ್ಟು ಪ್ರಮುಖ ಅಂಶಗಳನ್ನು ಮಾತ್ರ ನಾನಿಲ್ಲಿ ನಿಮಗೆ ಹೇಳ್ತಾ ಬಂದಿದ್ದೀನಿ. ಸೊ ಹಾಗಾದ್ರೆ ನೆಕ್ಸ್ಟ್ ವಚನಗಳು ಎನ್ನುವಂತ ಒಂದು ಪದ್ಯ ಇದೆ ಸ್ನೇಹಿತರೆ. ವಚನಗಳು, ವಚನಗಳ ಪದ್ಯದ ಒಂದು ಆ ಯಾರು ವಚನ ಕೊಟ್ಟಿದ್ದಾರೆ ಅಂದ್ರ ಅಕ್ಕ ಮಹಾದೇವರು ವಚನ ಕೊಟ್ಟರ. ಅಕ್ಕ ಮಹಾದೇವರನ್ನ ಏನಂತ ಕರಿತಾ ಬರ್ತೀವಿ ಅಂದ್ರ ಕನ್ನಡದ ಪ್ರಥಮ ವಚನಕಾರ್ತಿ.
ಕನ್ನಡದ ಪ್ರಥಮ ವಚನಕಾರ್ತಿ ಯಾರು ಅಂದ್ರ ಅದು ನಮ್ಮ ಅಕ್ಕ ಮಹಾದೇವಿ ಆಗಿರ್ತಾರ. ಅಕ್ಕ ಮಹಾದೇವಿಯರನ್ನ ದಕ್ಷಿಣ ಭಾರತದ ಮೀರಾಬಾಯಿ ಅಂತ ಕೂಡ ಕರೀತಾರೆ, ನೆನ್ಪಿಟ್ಕೊಳ್ರಿ. ದಕ್ಷಿಣ ಭಾರತದ ಮೀರಾಬಾಯಿ ಯಾರು? ದಕ್ಷಿಣ ಭಾರತದ ಮೀರಾಬಾಯಿ ಅಂತಂದ್ರೆ ಅದು ನಮ್ಮ ಅಕ್ಕ ಮಹಾದೇವಿಯವರು. ಇನ್ನ ಅಕ್ಕ ಮಹಾದೇವರನ್ನ ವೈರಾಗ್ಯ ವೈರಾಗ್ಯ ನಿಧಿ ಅಂತ ಕರೆದವರು. ವೈರಾಗ್ಯ ನಿಧಿ ಯಾರು ಕರೆದ್ರು ಅಂದ್ರ ಅಲ್ಲಮ ಪ್ರಭುಗಳು ಕರೆದಿರ್ತಾರೆ. ಚನ್ನಮಲ್ಲಿಕಾರ್ಜುನ ಅಂತಕ್ಕಂಥದ್ದು ಅಕ್ಕ ಮಹಾದೇವರ ಅಂಕಿತ ನಾಮ ಆಗಿರ್ತದ. ಇವರು ಜನಿಸಿದ್ದು ಎಲ್ಲಿ ಅಂದ್ರ ಶಿವಮೊಗ್ಗ ಜಿಲ್ಲೆ. ಇದು ಕೂಡ ಕ್ವಶನ್ ಆಗ್ಯದ, ಉಡುತಡಿ. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡುತಡಿ ಅಕ್ಕ ಮಹಾದೇವರ ಜನ್ಮಸ್ಥಳ. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡುತಡಿ. ಇದೇ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿಂದು ಬಳ್ಳಿಗಾವೆ ಅಂತ ಬಂದ್ರೆ ಅಲ್ಲಮ ಪ್ರಭುಗಳ ಜನ್ಮಸ್ಥಳ ಬಳ್ಳಿಗಾವೆ, ಅದು ಗೊತ್ತಿರ್ಲಿ ನೋಡ್ರಿ. ಪ್ರಸಿದ್ಧ ವಚನಗಾರ್ತಿ ಹೌದು, ಈವನ್ ಕವಯಿತ್ರಿ ಕೂಡ ಹೌದು. ಕವಯಿತ್ರಿ ಸರಿಯಾದ ಶಬ್ದರೂಪ ಇದೆ ನೋಡಿ ಸ್ನೇಹಿತರೆ, ಅದು ಕೂಡ ಕ್ವಶನ್ ಆಗಿದೆ ಹಿಂದೆ. ಓಕೆ, ಇವರ ಆರಾಧ್ಯ ದೈವ ಚನ್ನಮಲ್ಲಿಕಾರ್ಜುನ ಮತ್ತು ಅಂಕಿತ ನಾಮ ಕೂಡ ಅದೇ ಆಗಿರ್ತತಿ. ಅಕ್ಕ ಮಹಾದೇವರದು ಯೋಗಾಂಗ ತ್ರಿವಿಧಿ ಅನ್ನುವಂತ ಒಂದು ಕೃತಿ ಐತಿ, ತ್ರಿಪದಿ ಒಳಗೆ ಬರೆದಿರುವಂಥದ್ದು. ಆಮೇಲೆ ಸೃಷ್ಟಿ ವಚನ ಮತ್ತು ಮಂತ್ರ ಗೋಪ್ಯ ಇವೆಲ್ಲ ಕೃತಿಗಳ. ಸೃಷ್ಟಿ ವಚನ ಅನ್ನುವಂಥದ್ದು, ಮಂತ್ರ ಗೋಪ್ಯ ಅನ್ನುವಂಥದ್ದು ಅಕ್ಕ ಮಹಾದೇವರ ವಚನ ಆಗಿ ಕೃತಿಗಳಾಗಿದಾವು. ಸುಮಾರು ನಮಗ ಮುನ್ನೂರ ಐವತ್ನಾಲ್ಕು ವಚನಗಳು ಅಕ್ಕ ಮಹಾದೇವರದು ದೊರೆತಿರುವಂಥದ್ದು ನಾವು ಗಮನಿಸ್ತಾ ಬರ್ತೇವೆ. ಈ ಕೃತಿಗಳ ಮೇಲೂ ಕ್ವಶನ್ಸ್ ಆಗ್ಬೋದು, ಗೊತ್ತಿರ್ಲಿ. ಇನ್ನು ನಾನು ಪ್ರಾಸ ಬಿಟ್ಟ ಕಥೆ ಮಂಜೇಶ್ವರ ಗೋವಿಂದ ಪೈ ಅವ್ರದ್ದು, ಅದನ್ನು ನಾನು ಲಾಸ್ಟ್ ಇನ್ನೊಂದು ಪಾರ್ಟ್ ಮಾಡ್ತೀನಿ ಇದ್ರದ್ದು, ಅದ್ರೊಳಗೆ ಆಗ್ತೈತಿ. ಆಮೇಲೆ ಶುಕನಾಶನ ಉಪದೇಶ ಅಂತ ಬರುತ್ತೆ, ಇದೊಂದು. ಇವಿಷ್ಟ ಆಗ್ಬಿಡ್ತು ಅಂದ್ರೆ ಹತ್ತನೇ ತರಗತಿ ಕಂಪ್ಲೀಟ್ ಆದಂಗೆ. ಇದಾದ್ಮೇಲೆ ಕಂಪ್ಲೀಟ್ ಆಗಿ ಒಂದು ಪಿ ಡಿ ಎಫ್ ಅನ್ನ ನಿಮ್ಗೆ ಕೊಡ್ತೇನೆ ಸ್ನೇಹಿತರೆ. Okay, thank you. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸ್ತಾ ಬನ್ರಿ. ಮತ್ತು ಇದೇ ಸೆಪ್ಟೆಂಬರ್ ಹದಿನೈದರಿಂದ ಕನ್ನಡ ಸಾಹಿತ್ಯ ಮತ್ತು ವ್ಯಾಕರಣ ಕಾವ್ಯ ಮೀಮಾಂಸೆ ತರಗತಿ ಸ್ಟಾರ್ಟ್ ಆಗ್ತಿದೆ. Ramesh Academy ಅಂತ ಹೊಸ ಆ್ಯಪ್ ಒಳಗೆ ಆ್ಯಪ್ ಡಿಸ್ಕ್ರಿಪ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. ಧನ್ಯವಾದ ಸ್ನೇಹಿತರೆ.